ಸೊ ಆಗಸ್ಟ್ ಟ್ವೆಂಟಿ ನೈನ್ ನಮ್ಮ ಸಿನಿಮಾ ಅಂದೊಂದಿತ್ತು ಕಾಲ ರಿಲೀಸ್ ಆಗ್ತಿದೆ. ಸೊ ಇವತ್ತು ಮೂರನೇ ಸಾಂಗಿನ ಬಿಡುಗಡೆ. ಮೊದಲನೇ ಎರಡನೇ ಎರಡು ಸಾಂಗ್ನು ತುಂಬಾ ಚೆನ್ನಾಗಿ ಜನ ಸ್ವೀಕರಿಸಿದ್ರು, ತುಂಬಾ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ಈ ಸಾಂಗ್ನು ಇಷ್ಟಪಡಲಿ ಅಂತ ನಾನು ಕೇಳ್ಕೊಡ್ತೀವಿ. ಸೊ ನಮ್ಮ ಸಿನಿಮಾ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿತ್ತು ಜರ್ನಿ. ಸೊ ಇವತ್ತು ಕೊನೆಗೆ ರಿಲೀಸ್ ಆಗ್ತಿದೆ, ತುಂಬಾ ಖುಷಿ ಆಗ್ತಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಅವರು one of the best producers ನಾನು ಇಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ರಲ್ಲಿ. ಸೊ ತುಂಬಾ ಚೆನ್ನಾಗಿ ಸಿನಿಮಾಗೆ ಏನೇನ್ ಬೇಕು ಎಲ್ಲ ಕೊಟ್ಟಿದ್ದಾರೆ. ಈ ರಿಲೀಸ್ವರೆಗೂ ಇನ್ನೂ ಕೊಡ್ತಾನೆ ಇದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಆಮೇಲೆ ಅಭಿಷೇಕ್ ಅವರು ಆ, ತೀರ್ಥಹಳ್ಳಿಯಲ್ಲಿ ಒಂದಷ್ಟು ಸೀಕ್ವೆನ್ಸಸ್ ನ ತೆಗ್ದಿದ್ದಾರೆ. ಅದು ನೋಡೋಕೆ ತುಂಬಾ ಖುಷಿ ಕೊಡುತ್ತೆ, ಅಷ್ಟು ಆ, ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಆಮೇಲೆ ಅರುಣಾ ಬಾಲರಾಜ್ ಅವರು, ಅವ್ರ ಜೊತೆ ನಾನು ಮೂರನೇ ಮೂರನೇ ಸಿನಿಮಾ ಮಾಡ್ತಿರೋದು. ಸೊ ಅವ್ರ ಜೊತೆ ಆಕ್ಟ್ ಮಾಡೋಕೆ ತುಂಬಾನೇ ಖುಷಿ ಆಯ್ತು. ಆಮೇಲೆ ಅದಿತಿ ಪ್ರಭುದೇವ್ ಅವರು ತುಂಬಾ ಎಕ್ಸ್ಪೀರಿಯನ್ಸ್, ತುಂಬಾ ಒಳ್ಳೆ ಆಕ್ಟ್ರೆಸ್, ಅವ್ರ ಜೊತೆ ಕೆಲಸ ಮಾಡೋಕೆ ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ ನಮ್ದು ಅವ್ರದ್ದು ಸೀನ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಡೈರೆಕ್ಟರ್ ಕೀರ್ತಿ ಅವರು. ಸೊ ಇದು ಈ ಸಿನಿಮಾ ಒಂದು ಡೈರೆಕ್ಟರ್ ಇನ್ life journey. So I aspiring director in a life journey. So ನಮ್ಮ ಕೀರ್ತಿ ಅವರು ಈ ಸಿನಿಮಾ ಟೈಮಲ್ಲಿ ಅವರು ಒಂದು ಆಸ್ಪೈರಿಂಗ್ ಡೈರೆಕ್ಟರ್ ಆಗಿದ್ರು. ಸೊ ಅವ್ರ ಲೈಫಲ್ಲಿ ನಡೆದಿರೋ ಒಂದಷ್ಟು ಸಿಚುವೇಶನ್ಸ್ ಮತ್ತೆ ಆಮೇಲೆ ಅವ್ರ ಕೊಲೀಗ್ ಲೈಫಲ್ಲಿ ನಡೆದಿರೋ ಸಿಚುವೇಶನ್ ನ ತಗೊಂಡು ಈ ಸಿನಿಮಾ ಮಾಡಿದ್ದಾರೆ. ಸೊ ಎಲ್ಲ ಇನ್ಸಿಡೆಂಟ್ಸ್ ಇದರಲ್ಲಿ ಅಷ್ಟು ಅಥೆಂಟಿಕ್ ಆಗಿದೆ, ಅಷ್ಟು ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಜಗಪ್ಪ ಅದು ಆಕ್ಚುಲಿ ಈ ಸಾಂಗ್ ಕೇಳಕ್ಕೆ ತುಂಬಾ ಚಂದವಾಗಿದೆ. ಸೊ ಇದು ಕೇಳ್ತಾನೆ ಒಂದಷ್ಟು ಇಮೋಷನ್ಸ್ ಅದಾಗದೆ ಬಂದ್ಬಿಡುತ್ತೆ. ಸೊ ಇಡೀ ಸೀಕ್ವೆನ್ಸ್ ಶೂಟ್ ಮಾಡಿದಾಗ್ಲೂ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಆ, ತುಂಬ- ತುಂಬಾ ಎಮೋಷನಲ್ ಆಗಿತ್ತು. ಸೊ ಈ ಸಿನಿಮಾದಲ್ಲಿ ಇದೊಂದು ಸೀಕ್ವೆನ್ಸ್ ತುಂಬಾ ಎಮೋಷನಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ನಿಮ್ಮ ಸಿನಿಮಾಗ್ರಾಫಲ್ಲಿ ಒಂದಷ್ಟು ಹಾಡುಗಳು ಈ ಸಿನಿಮಾದಲ್ಲಿ ನಾವು ಅಬ್ಸರ್ವ್ ಮಾಡಿದಂಗೆ ಬಹಳ ಪಾಪ್ಯುಲಾರಿಟಿ ಇದೆ ಮತ್ತು ಬಹಳ ಬೇಡಿಕೆ ಇದೆ. ಅದ್ರ ಬಗ್ಗೆ ನಿಮ್ಗೆ ಏನಾಗುತ್ತೆ?
ಆ, ತುಂಬಾ ಖುಷಿ ಆಗುತ್ತೆ. ಮೊದಲೇ ಮೊದಲನೇ ಸಾಂಗ್ ಮುಂಗಾರು ಮಳೆಯಲ್ಲಿ. ಸೊ ಆ ಸಾಂಗ್ ಬಿಟ್ಟ ತಕ್ಷಣನೇ ಇನ್ಸ್ಟೆಂಟ್ ಆಗಿ ಜನ ತುಂಬಾ ಇಷ್ಟಪಟ್ರು. ಸಾಕಷ್ಟು ಜನ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಶ್ರೀ ಶ್ರೀರಾಮ್ ಅವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ಅವ್ರಿಗೂ ತುಂಬಾ ಫ್ಯಾನ್ ಫಾಲೋಯಿಂಗ್ ಇದೆ, ಅದರಿಂದ ರೀಚ್ ಕೂಡ ಅಷ್ಟೇ ಆಯ್ತು. ಸೊ ತುಂಬಾ ಖುಷಿ. ಅದಾದ್ಮೇಲೆ ಇದು ಮೂರನೇ ಸಾಂಗು, ಎಲ್ಲ ಸಾಂಗು ಒಳ್ಳೆ ಒಳ್ಳೆ ರಿಯಾಕ್ಷನ್ಸ್ ಬಂದಿದೆ, ತುಂಬಾ ಖುಷಿ ಆಗ್ತದೆ.
Thank you Aditi, thank you Vinay. ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾಳೆ ನಾಡಿದ್ದು ಹಬ್ಬ ಇದೆ, ತಡ ಆಗ್ತಿದೆ ಅಂತ ಬೈಕೋಬೇಡಿ, ಕಾರ್ಯಕ್ರಮ ಶುರುವಾಗಿದ್ದು ಲೇಟ್ ಆಯ್ತು ಅಂತ.
ಹಬ್ಬ ಆಯ್ತಲ್ಲ.
ಹೌದು, ಇಲ್ಲಿ ಪೂಜೆ ಪೂಜೆ ಇಲ್ಲಿ ಎಲ್ಲರೂ ವಿಟ್ನೆಸ್ ಆಗಿದ್ದೀವಿ. ಮನೇಲಿ ಹೋಗಿ ಹಬ್ಬ ಮಾಡೋಣ. ಇವತ್ತಿನ ಈ ಲಿರಿಕಲ್ ಸಾಂಗ್ ನೀವೆಲ್ಲ ನೋಡಿದ್ದೀರಾ. ಹೋಪ್ಫುಲಿ ನೀವೆಲ್ಲ ಇದನ್ನ ಎನ್ಕರೇಜ್ ಮಾಡ್ತೀರಾ ಅಂತ ನಮ್ಮ ಟೀಮ್ ಭಾವಿಸಿದೆ. ಈ ಲಿರಿಕಲ್ ಸಾಂಗೇ ಇಷ್ಟು ಎಮೋಷನಲ್ ಅಂಡ್ ಇಷ್ಟು ಟಚಿಂಗ್ ಆಗಿದೆ. ಅದು ಪೂರ್ತಿ ಸಾಂಗ್ ಆಗಿ ನೀವೆಲ್ಲ ನೋಡಿದಾಗ ಇನ್ನೂ ಹೆಚ್ಚು ಇಷ್ಟಪಡ್ತೀರಾ ಅಂತ ನನ್ನ ನಂಬಿಕೆ.
ಈ ಸಾಂಗ್ ಬಗ್ಗೆ ನಿಮ್ಗೆ ಹೇಳಿದಾಗ ಏನ್ ಫೀಲ್ ಆಯ್ತು?
ಹ. ಹ.
ಇದು ತುಂಬಾ ಎಮೋಷನಲ್ ಫೀಲ್ ತಾಯಿ ನೀವು ಹೇಗೆ ಕನೆಕ್ಟ್ ಆದ್ರಿ?
ಹೌದು ಹೌದು. ಈ ಸಾಂಗ್ ಇದೇ ಸಿನಿಮಾಲಿ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ಇದು ಸಸ್ಪೆನ್ಸ್, ನನಗೆ ಇವತ್ತೇ ಗೊತ್ತಾಗಿದ್ದು. ಮಾಡೋಣ ಅಮ್ಮ ಅಂತ ಕೀರ್ತಿ ಹೇಳಿದ್ರು, ಬಟ್ ಎಷ್ಟು ಚೆನ್ನಾಗಿ ಸಿನಿಮಾಲಿರೋ ತುಣುಕುಗಳನ್ನ ತಗೊಂಡು ಲಿರಿಕಲ್ ಸಾಂಗ್ ಮಾಡಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅದು ತುಂಬಾನೇ ಖುಷಿ ಆಯ್ತು ನನಗೆ ನೋಡೋದಕ್ಕೆ, ಕನೆಕ್ಟ್ ಆಯ್ತು. ನಮ್ಮ ಸಿನಿಮಾ ಸ್ವಲ್ಪ ಕ್ರಿಸ್ಪ್ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ತಾಯಿ ಮಗನ್ ಸೆಂಟಿಮೆಂಟ್ ಇದೆ ಅಂತ ಸಿನಿಮಾ ಪೂರ್ತಿ ತಾಯಿ ಮಗನ್ ಸೆಂಟಿಮೆಂಟ್ ಹಂಗಲ್ಲ. ತಾಯಿ ಮಗನ್ ಸೆಂಟಿಮೆಂಟ್ ಎಷ್ಟು ಬೇಕು ಅಲ್ಲಿ ಅದರದ ವ್ಯಾಲ್ಯೂ ಎಷ್ಟು ಸಿಗತ್ತೆ ಆ ತರ ಮಾಡಿದ್ದಾರೆ. ಮಗನ್ನ ಆಶೀರ್ವಾದ ಮಾಡಿ ಕಳಿಸಿದ ಮೇಲೆ ಮಗ ಏನಾಗ್ತಾನೆ ಅದು ಜನರಿಗೆ ಮುಖ್ಯ ಆಗತ್ತೆ ಅಂತ ಆ ಗುರಿ ನಾವು ಹೇಗ್ ಮುಟ್ತಾನೆ, ಅದಕ್ಕೆ ಅವ್ನು ಪಡೋ ಕಷ್ಟ ಏನು, ಅದನ್ನ ಹೇಗೆ ಆ ಖುಷಿನ ಹೇಗೆ ಸ್ವೀಕರಿಸ್ತಾನೆ, ಅದೆಲ್ಲಾನು ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರೆದು ಅದನ್ನ ಹಾಗೆ ನಿರ್ದೇಶನ ಮಾಡಿದ್ದಾರೆ ಕೀರ್ತಿ ಸರ್. ಸೊ ತುಂಬಾ ಖುಷಿ ಆಗತ್ತೆ. ಇಡೀ ಸಿನಿಮಾ ನಮ್ಗೆಲ್ರಿಗೂ ತುಂಬಾ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್, ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಇದು. ಪ್ಲಸ್ ನಮ್ಮ ಅಭಿಷೇಕ್ ಕಾಸರಗೋಡ್ದು ಕ್ಯಾಮ್ರಾ ವರ್ಕ್ ಇರೋದು ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಡಬ್ಬಿಂಗ್ ನಾನು ಹೋದಾಗ ಕೆಲವೊಂದು ಸೀನ್ಗಳನ್ನ ನಾವು ನಮ್ ಸೀನ್ ಮಾತ್ರ ಡಬ್ ಮಾಡ್ತೀವಿ, ಫಾಸ್ಟ್ ಫಾರ್ವರ್ಡ್ ಆಗ್ತಿರತ್ ಮಿಕ್ಕಿದ್ದು ಸ್ಟಾಪ್ ಮಾಡಿಸಿ ನಾನು ನೋಡಿದೆ ಕೆಲವೊಂದನ್ನ, ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ ಅಭಿ. ಎಸ್ಪೆಷಲಿ ವಿನಯ್ ಅವ್ರದ್ದು ಚೈಲ್ಡ್ಹುಡ್ ಸೀನ್ಸ್ ಮಾಡಿರೋದು ಶಾರ್ಟ್ಸ್ ತುಂಬಾ ಚೆನ್ನಾಗಿದೆ. ಆಮೇಲೆ ವಿನಯ್ ಯೋಚನೆ ಮಾಡೋ ಟೈಮಲ್ಲಿ ಮತ್ತೆ ಅವ್ರು ಡಿಸಿಷನ್ ತಗೊಳ್ಳೋ ಟೈಮಲ್ಲಿ ಅದೆಲ್ಲ ತುಂಬಾ ಮುಖ್ಯವಾಗಿ ಘಟ್ಟ ಆಗುತ್ತೆ ಸಿನಿಮಾದಲ್ಲಿ. ಆ ಟೈಮಲ್ಲಿ ಯೂಸ್ ಮಾಡಿರೋ ಲೈಟಿಂಗ್ಸು ಮತ್ತೆ ಕ್ಯಾಮ್ರಾ ವರ್ಕ್ ತುಂಬಾನೇ ಚೆನ್ನಾಗಿ ಬಂದಿದೆ. ತುಂಬಾ ಕಡಿಮೆಯ ಏನಂತೀವಿ ಟೆಕ್ನಿಕ್ಸ್ ಅಥವಾ what ever ಇದನ್ನು ಕಡಿಮೆ ಯೂಸ್ ಮಾಡಿಕೊಂಡು ಅದ್ಭುತವಾಗಿ ಕಾಣೋ ಹಾಗೆ ಮಾಡಿದ್ದಾರೆ. ಅದು ತುಂಬಾ ಖುಷಿ ಕೊಡುತ್ತೆ ನೋಡೋದಕ್ಕೆ.
ಇತ್ತೀಚೆಗೆ ಸಾಕಷ್ಟು ಅಮ್ಮನ ಪಾತ್ರಗಳು ಮಾಡ್ತಾ ಇದ್ದೀರಾ.
ಸಾರಿ,
ಇತ್ತೀಚೆಗೆ ಸಾಕಷ್ಟು ಅಮ್ಮನ ಪಾತ್ರಗಳು, ಈ ಅಮ್ಮ ಎಷ್ಟು ಸ್ಪೆಷಲ್ ಅನ್ಸುತ್ತೆ ಆಡಿಯನ್ಸ್?
ಈ ಅಮ್ಮ ತುಂಬಾನೇ ಸ್ಪೆಷಲ್, ಯಾಕೆಂದ್ರೆ ವಿನಯ್ ಅವ್ರ ಜೊತೆ ಇದು <laughs> ಪ್ರತಿ ಅಮ್ಮನೂ ಸ್ಪೆಷಲ್. ಮೂರ್ ಸಿನಿಮಾ, ಇದು ಮೂರನೇ ಸಿನಿಮಾ ನಂದು ವಿನಯ್ ಅವ್ರ ಒಟ್ಟಿಗೆ ರಿಲೀಸ್ ಆಗ್ತಿರೋದು. ನಂದು ಅದಿತಿದು ಒಂದು ಐದಾರು ಆಗಿದೆ ಅನ್ಸುತ್ತೆ. ಬಟ್ ಮೂರು ಸಿನಿಮಾನು ವಿಭಿನ್ನವಾದ ತಾಯಿ ಪಾತ್ರ, ಅಂದ್ರೆ ತಾಯಿನೇ. ಪೆಪ್ಪೆನಲ್ಲಿ ಸ್ವಲ್ಪ ಬೇರೆ ತರ, ಮತ್ತೆ ಒಂದು ಸರಳ ಪ್ರೇಮ ಕಥೆನಲ್ಲಿ ಸ್ವಲ್ಪ ಬೇರೆ ತರ. ಆದ್ರೆ ಸ್ವಲ್ಪ ಟೈಮ್ ಡ್ಯೂರೇಷನ್ಗೋಸ್ಕರ ನಂದು ವಿನಯದು ಸೀನ್ಗಳು ಕಟ್ಟಾಗಿದೆ, ಅದೇನು ಮಾಡೋಕ್ಕಾಗಲ್ಲ. ಬಟ್ ಇದರಲ್ಲಿ ಆ ಥರ ಏನಾಗಿಲ್ಲ ಅಂತ ನಾನು ನಂಬಿದ್ದೀನಿ. ಎಲ್ಲ ಸೀನ್ಗಳು ಡಬ್ ಮಾಡಿ ಚೆನ್ನಾಗಿ ಬಂದಿದೆ. ತುಂಬಾ ಶೂಟ್ ಮಾಡೋದೇ ಕಡಿಮೆ, ಸೊ ಕಟ್ ಆಗಿರಲ್ಲ. ಹಾಗೆ ಇದು ಹೇಗ್ ಕನೆಕ್ಟ್ ಆಗ್ ಆಯ್ದೆ ನಾನು ಅಂದ್ರೆ, ಒಂದು ರಿಯಲ್ ಲೈಫಲ್ಲಿ ತಾಯಿ ತಾನು ಏನ್ ಬೇಕಾದ್ರೂ ಕಷ್ಟಪಟ್ಟರು ಪರವಾಗಿಲ್ಲ, ತನ್ನ ಮಗ ಅಥವಾ ಮಗಳು, ತನ್ನ ಮಕ್ಕಳು ಅವರು ಕಂಡಿರೋ ಕನಸು ನನಸು ಮಾಡ್ಕೊಳ್ಳಿ, ಗುರಿನ ಮುಟ್ಲಿ, ಅದಕ್ಕೆ ನಾವ್ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ ಅಂತ ನಿಲ್ತಾರೆ. ಅದು ರಿಯಲ್ ಆಗಿ ನಿಲ್ಸಿದ್ದಾರೆ ಈ ಸಿನಿಮಾದಲ್ಲಿ.
ನಿಮ್ಮ ಪಾತ್ರ ಏನಾಗಿರುತ್ತೆ ಅಂತ ಅನ್ಸುತ್ತೆ?
ಸರ್ ಇಲ್ಲ, ಸ್ನೇಹಿತನ ಪಾತ್ರ, ಸಪೋರ್ಟಿಂಗ್ ಕ್ಯಾರೆಕ್ಟರ್.
ಸಪೋರ್ಟ್ ಮಾಡೋ ಅಥವಾ ಏನಾರ ತೊಂದರೆ ಕೊಡೋ ಸ್ನೇಹಿತನ?
ತೊಂದರೆ ಕೊಡೋ ಸ್ನೇಹಿತ ಅಲ್ಲ ಸರ್, ಸಪೋರ್ಟಿಂಗ್ ಸಪೋರ್ಟ್ ಮಾಡು.
ಶೂಟಿಂಗಲ್ಲಿ ತುಂಬಾ ಒಳ್ಳೊಳ್ಳೆ ಅನುಭವ ಆಯ್ತು ಅಂದ್ರು, ಅದಕ್ಕೆ ಅದನ್ನ ಹೇಳಿ ಅಂತ.
ಹಾಂ ಸರ್. ಸರ್ ತುಂಬ ಅನುಭವ ಆಯಿತು, ಮೂರು ವರ್ಷ ಆಯ್ತಲ್ಲ ಸರ್ ಮಾರ್ಚ್. ಇಲ್ಲ, ಅಲ್ಲಿ ಆದಂಥ ತರಲೆ ಸಮಾಚಾರಗಳು ಸಿನಿಮಾ ಬಿಟ್ಟು ಸರ್ ಒಂದಷ್ಟು ಆ, ಎಲ್ಲ ಒಂದು ನಾಲ್ಕೈದು ಜನ ಸ್ನೇಹಿತರಿದ್ವಲ್ಲ, ಅದರಿಂದ ಅಲ್ಲೊಂದಷ್ಟು ತಮಾಷೆಗಳು, ಅದನ್ನು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಅಷ್ಟೇ. ಬಟ್ ಸಿನಿಮಾದಲ್ಲಿ ಸ್ನೇಹಿತನ ಕ್ಯಾರೆಕ್ಟ್ರೇ, ತರಲೆ ಸ್ನೇಹಿತ ಅಲ್ಲ, ಆ, ಒಳ್ಳೆಯ ಸ್ನೇಹಿತನಾಗಿ ಆ, ಇರುವಂಥ ಬಾಲ್ಯದ ಸ್ನೇಹಿತ ಆ ಥರ. Thank you.
ನಾನು ಏನ್ ಮಾತಾಡ್ಬೇಕು ಅಂತಿದ್ದೆ, ವಿನಯ್ ಸರ್ ಮಾತಾಡಿದ್ರು, ಅತಿಥಿ ಮೇಡಮ್ ಮತ್ತೆ ನಮ್ಮ ಡೈರೆಕ್ಟರ್ ಕೀರ್ತಿ ಎಲ್ಲ ಮಾತಾಡ್ಬಿಟ್ರು. ನಾನ್ ಮಾತಾಡೋಣ ಅನ್ಕೊಂಡಿದ್ದು ಅವರೇ ಮಾತಾಡಿದ್ದಾರೆ.
ಅಲ್ಲ, ಅವ್ರು ಬಿಟ್ಟಿರೋದು ಅವ್ರು ಬಿಟ್ಟಿರೋದು ನೀವು ಮಾತಾಡಿ.
ಎಲ್ರಿಗೂ ಇದೇ ಈ ಮಂತ್ ಟ್ವೆಂಟಿ ನೈನ್ತ್ ನಮ್ಮ ಸಿನಿಮಾ ಅಂದೊಂದಿದ್ದ ಕಾಲ ರಿಲೀಸ್ ಆಗ್ತಾರೆ. ಅದೇ ರೀತಿ ಫಸ್ಟ್ ಸಾಂಗ್ಗೆ ನೀವು ಯಾವ ತರ ಪ್ರೋತ್ಸಾಹಿಸ್ ಮಾಡಿದ್ರಿ, ಅದೇ ತರ ಇಡೀ ಸಿನಿಮಾನು ಅದೇ ತರ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಎಷ್ಟು ಥಿಯೇಟ್ರಿಗೆ ಬರ್ತೀರಾ ಸರ್ ಎಲ್ಲ ಓವರ್ ಆಲ್ ಇದು?
ಡೇಟ್ ಡಿಸ್ಕಸ್ ಮಾಡ್ತಾ ಇದೀವಿ ಸರ್. ಓವರ್ ಆಲ್ ಬರ್ತೀವಿ, ಮ್ಯಾಕ್ಸಿಮಮ್ ಡೇಟ್ ಬರ್ತೀವಿ. ಆ, ಎಲ್ಲ ಆಲೆ ಪೇಪರ್ ಕೊಟ್ಟಿದ್ದೀವಿ. ಒಂದು ನೂರು ನೂರ ಎಪ್ಪತ್ತೆರಡು ಗಂಟೆ ಬರ್ತಾ ಇದೀವಿ. ಇನ್ನೂ ಪ್ಲಸ್ ಆಗ್ತದೆ.
ಡಿಸ್ಟ್ರಿಬ್ಯೂಷನ್ ಯಾರು ಮಾಡ್ತಾರೆ?
ಆ, ಜಗದೀಶ್ ಫಿಲಿಮ್ಸ್.
ಸರ್, ಅವ್ರು ಯಾರು ದುಡ್ಡಿನ ಬಗ್ಗೆ ಮಾತಾಡ್ಲಿಲ್ಲ, ನೀವೇ ತಾನೇ ದುಡ್ಡು ಹಾಕಿರೋದು, ಹೇಳಿ ಅದ್ರ ಬಗ್ಗೆ.
ಏ ಮೇಡಮ್?
ಅವ್ರು ಯಾರು ದುಡ್ಡಿನ ಬಗ್ಗೆ ಮಾತಾಡ್ಲಿಲ್ವಲ್ಲ, ಪ್ರೊಡ್ಯೂಸರ್ ಮಾತಾಡ್ಲಿ ಅದ್ರ ಬಗ್ಗೆ ಅಂತ. ಸರ್, ಇವಾಗ ಅವರೆಲ್ಲ ಮಾತಾಡ್
ಏ ಸಣ್ಣ ಬಡ್ಜೆಟ್ ಮೇಡಮ್ ನಮ್ದು, ಆ ಥರ ಬಡ್ಜೆಟ್ ಏನಿಲ್ಲ. ಹಾಂ
ಸರ್, ಇವಾಗ ನೀವು ಈ ಸಿನಿಮಾಗೆ ಬಂಡವಾಳ ಹಾಕಿನ ಮುಂಚೆ ಕತೆ ಕೇಳಿರ್ತೀರ, ಏನ್ ಇಷ್ಟ ಆಯ್ತು ಕತೆಯಲ್ಲಿ ನಿಮಗೆ?
ಸರ್, ಕತೆ ಕೇಳಿದೆ. ಆಲ್ಮೋಸ್ಟ್ ಎಲ್ಲರೂ ಆ ಥರ ಈ ಥರ ಭೂಗತದವರ ಆ ಕತೆ ಮಾಡೋಣ ಅನ್ಕೊಂಡ್ರು. ನಾನು ಡೈರೆಕ್ಟ್ ಹೇಳಿದಾಗ ನನಗೆ ನಮ್ಮಲ್ಲೇ ಒಬ್ಬ ಡೈರೆಕ್ಟ್ರು ಯಾವ ಥರ ಕಷ್ಟ ಬೀಳ್ತಾರೆ, ಆ ಡೈರೆಕ್ಟರ್ ಅಚೀವ್ಮೆಂಟ್ ಮಾಡ್ಬೇಕಾದ್ರೆ ಏನೇನು ಶ್ರಮ ಇದೆ ಅಂತ ಹೇಳ್ದ ಬಂದು ಹೇಳಿದಾಗ, ಹೌದು ಈ ಥರ ಕಂಟೆಂಟ್ ಮಾಡಿದ್ರೆ ಜನಕ್ಕೆ ರೀಚ್ ಆಗ್ಬೋದೇನೋ, ನಮ್ಮ ಪ್ರೊಡಕ್ಷನ್ ಇಂದ ನಾಲ್ಕಾರು ಜನಕ್ಕೆ ಹೆಲ್ಪ್ ಆಗ್ಬೋದು, ಆ ಥರ ತಿಳ್ಕೊಂಡು ಒಳ್ಳೆ ಕಂಟೆಂಟ್ ಚೆನ್ನಾಗಿದ್ದು, ಒಳ್ಳೆ ಡೈರೆಕ್ಟರ್ಗೆ ಏನೇನು ಶ್ರಮ ಇದೆ, ಏನ್ ಶ್ರಮ ಪಡ್ತಾರೆ ಡೈರೆಕ್ಟರ್ ಆಗಬೇಕು ಅಂತ ಆ ಥರದ ಒಂದು ಕಂಟೆಂಟ್ ಹೇಳಿದಾಗ ನನಗೂ ಇಷ್ಟ ಆಯಿತು, ಅದು ಮಾಡೋಣ ಅಂತ ಪ್ರಯತ್ನ ಪಟ್ಟೆ.
ಪ್ರೊಡ್ಯೂಸರ್ ಪಾತ್ರ ನೀವೇ ಮಾಡಿದ್ದೀರಾ?
ಹಾ ಹಾ ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪ್ರೊಡ್ಯೂಸರ್ ಪಾತ್ರ
ಪ್ರೊಡ್ಯೂಸರ್ ಅದರಲ್ಲಿ
ಹಾ ಪ್ರೊಡ್ಯೂಸರ್ ಇಲ್ಲ ಸರ್, ಅನ್ನದಾತರು.
ಸರ್ ಸಿನಿಮಾ
ರೈತ ರೈತನಾಗಲ್ಲ ಸರ್ ನಾನು. ನಾನು ಬಂದು ವಿನಯ್ ಸರ್, ನಾನು ಒಂದು ಇದರಲ್ಲಿ ಒಂದು ಸೀನಲ್ಲಿ ಒಂದು ಎಗ್ರೇಸ್ ಗಾಡೀಲಿ ರೈ ಅನ್ನ ಎಗ್ರೇಸ್ ಮಾಡೋಂಥ ಒಂದು ಸೀನು.
ಸರ್ ಸಿನಿಮಾ ನೋಡಿದೀರಾ? ನೋಡಿದೀರಾ ಸಿನಿಮಾ?
ಹೌದು, ನೋಡಿದ್ದೀನಿ.
ಏನ್ ಅನ್ಸ್ತು ಸರ್?
ನೋಡೋಣ, ಇಪ್ಪತ್ತೊಂಬತ್ತನೇ ತಾರೀಕು ನೀವೇ ಹೇಳ್ತೀರಲ್ಲ ಸರ್.
ಅಲ್ಲ, ನೀವು ಕತೆ ಕೇಳಿದ್ದಕ್ಕೂ ತೆರೆ ಮೇಲೆ ಬಂದಿದ್ದಕ್ಕೂ.
ಇಲ್ಲ ಇಲ್ಲ, ಅದೆರಡಕ್ಕೂ ಕನೆಕ್ಟ್ ಆಗುತ್ತೆ.
ಸರ್, ಬರೀ ಎಗ್ ರೈಸ್ ತರ ಇದೆಯಾ, ಬಾಡೂಟದ ತರ ಇದೆಯಾ?
ಹಾ ಮೇಡಮ್,
ಬರೀ ಎಗ್ ರೈಸ್ ತರ ಇದೆಯಾ, ಬಾಡೂಟದ ತರ ಇದೆಯಾ?
ಇವತ್ತು ಅದೆಲ್ಲ ಮಾತಾಡ್ಬಾರ್ದು. ಇವತ್ತು ಒಬ್ಬಟ್ಟು ಊಟ ಸೂಪರ್. ಇವತ್ತು ಇವತ್ತು ಮಂಡೇ, ಇವತ್ತು ಯಾವತ್ತಿದ್ರು ಇವತ್ತು ಒಬ್ಬಟ್ಟು ಊಟಕ್ಕೆ ಮಾತಾಡೋಣ. ಆ, ಈ ಹಬ್ಬ ಮುಗಿಯೋ ಬರೀ ಒಬ್ಬಟ್ಟು ಬಗ್ಗೆನೇ ಮಾತಾಡೋಣ. ಹಾ
ಸೊ ಹಂಗೆ ಬಂದಿದೆ. ಸೊ ಚೆನ್ನಾಗಿ ಮಾಡಿದೀವಿ ನೋಡಿದ್ರೆ.
ಈ ಲೈಟಿಂಗ್ ಪ್ಯಾಟರ್ನ್ ಅಲ್ಲಿ ಏನ್ ಸ್ಪೆಷಲ್ ಮಾಡಿದ್ರಿ ನೀವು? ಯಾಕಂದ್ರೆ ಎಲ್ಲ ಸ್ವಲ್ಪ ಶೇಡ್ಸ್ ಎಲ್ಲ ನೋಡಿದಾಗ ತುಂಬಾ ಬೇರೆ ವೇರಿಯೇಷನ್ಸ್ ಕಾಣುತ್ತೆ.
ಹಾಂ,
ಸೊ ಯಾವ ರೀತಿ?
ಅಂದರೆ ಅದು ಚೈಲ್ಡ್ಹುಡ್ ಒಂದು ಪ್ಯಾಟರ್ನ್ ಅನ್ಕೊಂಡಿದ್ವಿ. ತೀರಾ ಏನು ಡಿಫ್ರೆನ್ಸ್ ಏನಿಲ್ಲ. ಅಂದರೆ ಪ್ರಾಪರ್ ಕಮರ್ಷಿಯಲ್ ಸಿನಿಮಾಗೆ ಏನು ಬೇಕೋ ತುಂಬ ನೀಟಾಗಿ ಇದು ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ತೀರಾ ಏನು ಎಕ್ಸ್ಪೆರಿಮೆಂಟ್ ಅಂತ ಏನು ಮಾಡಿಲ್ಲ. ತುಂಬ ನೀಟಾಗಿ, ಕ್ಲೀನಾಗಿ. ಬೇಸಿಕಲಿ ಬೇಕಾಗಿದ್ದು ಡೈರೆಕ್ಟರ್ ಹೇಳ್ದಂಗೆ ಎಮೋಷನ್ಸ್ ಕನೆಕ್ಟ್ ಆಗಬೇಕು ಆಡಿಯನ್ಸ್ಗೆ. ಸೊ ಅಲ್ಲಿ ನಾವು ಟೆಕ್ನಿಕಲಿ ಏನೋ ತೀರಾ ಏನೋ ಜಾಸ್ತಿ ಮಾಡ್ತೀವಿ ಅಂತ ಹೋದ್ರೆ ಅದು ಡಿಸ್ಟರ್ಬೆನ್ಸ್ ಆಗುತ್ತೆ. ಸೊ ಎಮೋಷನ್ ನೀಟಾಗಿ ಕನೆಕ್ಟ್ ಆಗೋ ಥರ ಪ್ರಾಪರ್ ನೀಟ್ ಲೈಟಪ್ ಆಗಿ ಮಾಡಿರುವಂಥದ್ದು ಎಲ್ಲ.
ಎಮೋಷನ್ಗೆ.